ಶುಭ ಸಂಜೆಯ ಸುಂದರ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಮುಖ್ಯ ಅತಿಥಿಗಳಾದಂತಹ GB Vinay Kumar sir ಅವರೇ, ನಮ್ಮ ನ್ಯಾಮತಿಯ ಆರಕ್ಷಕ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ಒಳಬಸಪ್ಪನವರೇ, ಈ ಶಾಲೆಯ ಕಾರ್ಯದರ್ಶಿಗಳಾದ ರಾಜೇಂದ್ರಣ್ಣವರೇ, ಮತ್ತು ನಮ್ಮ ಶಾಲೆಯ ಟ್ರಸ್ಟಿಯಾದ ಶಿವಕುಮಾರ್ ಸರ್ ಅವರೇ, ಪುಟಾಣಿ ಮಕ್ಕಳೇ, ಮೊದಲಿಂದನೂ ನಮ್ಮ ಜೊತೆಗೆ ನಮ್ಮ ಈ ಶಾಲೆಯ ಬೆಳವಣಿಗೆಯಲ್ಲಿ ನಮ್ಮ ಜೊತೆ ಜೊತೆಯಾಗಿ ನಿಂತಿರ್ತಕ್ಕಂತಹ ಎಲ್ಲ ಪೋಷಕ ವೃಂದದವರೇ, ಖುಷಿ ಆಗ್ತಾ ಇದೆ. ಕಾರ್ಯಕ್ರಮ ಪ್ರತಿ ವರ್ಷದಿಂದ ವರ್ಷಕ್ಕೆ ಇನ್ನೂ ಹೆಚ್ಚು ಹೆಚ್ಚಾಗಿ ಅಂದವಾಗಿ ಚಂದವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಸಹಕಾರ ತುಂಬ ದೊಡ್ಡ ಮಟ್ಟದಲ್ಲಿ ಸಿಗ್ತಾ ಇದೆ. ನಮ್ಮ ಉದ್ದೇಶ ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದು ಉತ್ತಮ ಶಿಕ್ಷಣ ಕೊಡಿಸೋದು. ನಾವು ಯಾರು ಈ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಲ್ಲ, ನಾವಿಲ್ಲಿರೋರು. ಇದು ಏನೋ ಒಂದು ಆಕ್ಸಿಡೆಂಟ್ ಆಗಿ ನಾವು ಈ ಒಂದು ಕ್ಷೇತ್ರಕ್ಕೆ ಕಾಲಿಟ್ವಿ. 8 ಮಕ್ಕಳಿಂದ ಶಾಲೆಯನ್ನು ಪ್ರಾರಂಭಿಸಿ ಇವತ್ತು 300 ಮಕ್ಕಳ ತನಕ ತಂದಿದ್ದೀವಿ. ಅದಕ್ಕೆ ನಮ್ಮ ಜೊತೆ ಕೆಲಸ ಮಾಡದಿರ್ತಕ್ಕಂಥ ಶಿಕ್ಷಕ ವೃಂದದವರು, ಹಾಗೆಯೇ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇಟ್ಟಕ್ಕಂತಹ ಎಲ್ಲ ಪೋಷಕರು ನಮಗೆ ಸಹಕಾರ ನೀಡ್ತಾ ಬಂದಿದ್ದೀರಾ. ಇದೇ ಸಹಕಾರನೂ ಮುಂದೆ ಇರಲಿ. ನಾವು ಪ್ರತಿ ವರ್ಷವೂ ಒಬ್ಬೊಬ್ಬ ಯಂಗ್ಸ್ಟರ್ಸ್ನ ಕರ್ಸ್ಕೊಂಡು ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಹೆಚ್ಚು ಅಂದ ಕಾಣಿಸ್ತೀವಿ. ಕಾರಣ ಏನೇ ಅಂದರೆ, ಅವರು ನಮಗೆ ಸ್ಫೂರ್ತಿಯಾಗಿ ನಿಲ್ಲುವಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿದ್ದಾರೆ. ಆ ಸ್ಫೂರ್ತಿ ನಮ್ಮ ಮಕ್ಕಳಿಗೆ ಟ್ರಾನ್ಸ್ಫರ್ ಆಗಲಿ ಅನ್ನೋ ಒಂದು ಆಸೆ ನಮಗೆ. ಯಾಕಂದರೆ ಕಷ್ಟ ನಮ್ಮನ್ನು ಎಷ್ಟು ಸದೃಢರನ್ನಾಗಿ ಮಾಡಿಸುತ್ತೆ ಅನ್ನೋದಕ್ಕೆ ನಮ್ಮ ವಿನಯ್ ಕುಮಾರ್ ಸರ್ ಅವರೇ ಸಾಕ್ಷಿ. ಯಾಕಂದರೆ ಆವಾಗ ಹಿಂದೆ ಒಂದಿತ್ತು, ದೇಶನಾದರೂ ಸುತ್ತು ಕೋಶನಾದರೂ ಓದು ಅಂತ. ಈಗ ದೇಶನೂ ಸುತ್ತಬೇಕು, ಕೋಶನೂ ಓದಬೇಕು. ಅದಕ್ಕೆ ಮುಖ್ಯ ಬುನಾದಿ ಪುಸ್ತಕಗಳು. ಕೋಶ ಎಷ್ಟು ಹೆಚ್ಚು ಹೆಚ್ಚು ಓದಿ ನಾವು ಮನನ ಮಾಡಿಕೊಂಡ್ರೆ ಅದು ನಮ್ಮನ್ನು ಯಾವ ಮಟ್ಟಕ್ಕೆ ತಂದು ನಿಲ್ಲಿಸುತ್ತೆ ಅನ್ನೋದಕ್ಕೆ ಜೀವಂತ ಉದಾಹರಣೆಯಾಗಿ ನಮ್ಮ ವಿನಯ್ ಕುಮಾರ್ ಸರ್ ಅವರಿದ್ದಾರೆ. ಖುಷಿ ಆಗುತ್ತೆ ಸರ್, ನಿಮ್ಮ ಸ್ಫೂರ್ತಿ ನಮಗೂ ಇರಲಿ, ನಮ್ಮ ಮಕ್ಕಳಿಗೂ ಸಿಗಲಿ. ನಮ್ಮ ಮಕ್ಕಳು ನಿಮ್ಮ ಹಾಗೆ ಒಂದು ದೊಡ್ಡ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು IAS, IPS ಇಡೀ ನಮ್ಮ ದೇಶ ವಿದೇಶಗಳಲ್ಲಿ ಅವರು ಒಂದು ದೊಡ್ಡ ಉನ್ನತ ಸ್ಥಾನಕ್ಕೆ ಇರಲಿ ಅನ್ನೋದು ನಮ್ಮ ಕನಸುಗಳು. ಆ ಕನಸಿಗೆ ನಮ್ಮ ಕಡೆಯಿಂದ ಯಾವ ರೀತಿ ಸಪೋರ್ಟ್ ಬೇಕೋ ನಾವು ಪ್ರಯತ್ನ ಮಾಡ್ತಾ ಇದೀವಿ ಸರ್. ಪುಟ್ಟ ಶಾಲೆ, ಪುಟ್ಟ ಶಾಲೆಯಲ್ಲಿ ಎಷ್ಟು ಉತ್ತಮವಾದ ಒಂದು ಕ್ವಾಲಿಟಿ ಕೊಡಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀವೋ, ಅದಕ್ಕೆ ನಮ್ಮ ಶಿಕ್ಷಕರೆಲ್ಲರೂ ಅವರದೇ ಆದ ಒಂದು ಶ್ರಮವನ್ನು ಹಾಕ್ತಾ ಇದ್ದಾರೆ.
ಆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲನೂ ವರ್ಷದಿಂದ ವರ್ಷಕ್ಕೆ ಸಿಗ್ತಾ ಇದೆ. ಇದನ್ನೇ ನಾವು ಮುಂದಿನ ದಿನಗಳಲ್ಲೂ ಹೆಚ್ಚು ಹೆಚ್ಚು ಅವರಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಕೆಲವೊಂದ್ಸರಿ ಎಲ್ಲೋ ಒಂದ್ ಕಡೆ ಅವ್ರ ಮೇಲೆ ಒತ್ತಡ ಹಾಕಿರ್ತೀವಿ, ಅನ್ಯಥಾ ಭಾವಿಸ್ಬೇಡಿ ನಮ್ಮ ಶಿಕ್ಷಕ ವೃಂದದವರು. ಕಾರಣ ಏಕೆಂದ್ರೆ ಎಲ್ಲರೂ ಇದ್ದಂತಾರೆ ಇರಲ್ಲ. ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಸೇರಿಸಿರೋ ಎಷ್ಟೋ ಪೋಷಕರಿದ್ದಾರೆ. ಕಾರಣ ಏನು ಅಂದ್ರೆ ನಮ್ಮ ಮಕ್ಕಳು ಒಂದೊಳ್ಳೆ ಶಾಲೆಯಲ್ಲಿ ಒಂದು ಒಳ್ಳೆ ಶಿಕ್ಷಣ ಸಿಗ್ಲಿ ಅನ್ನೋ ಒಂದು ಅಭಿಲಾಷೆ ಅವ್ರದ್ದಾಗಿರುತ್ತೆ. ಅವರು ಕೊಡ್ತಕ್ಕಂಥ ಫೀಸಿಗೆ ಎಲ್ಲೂ ಮೋಸ ಆಗದೆ ಇರಬಾರ್ದು, ಆಗದೆ ಇರಲಿ ಅನ್ನೋ ಒಂದೇ ಒಂದು ಆಶಯದಿಂದ ಪ್ರತಿಯೊಂದರಲ್ಲೂ ಪ್ರತಿಯೊಂದು ತಗೊಳ್ಳೋ ನಿರ್ಧಾರದಲ್ಲೂ ಅಳೆದು ತೂಗಿ ನಾವು ನಿರ್ಧಾರ ತಗೊಂಡು ಮಕ್ಕಳಿಗೆ the best ಏನು ಕೊಡಕ್ಕೆ ಸಾಧ್ಯನೋ ಅವ್ರಲ್ಲಿ ನಮಗೆ ಇರೋಂಥ ವ್ಯವಸ್ಥೆಯಲ್ಲಿ ಯಾವುದ್ರಲ್ಲೂ ಮೋಸ ಆಗದೆ ಇರೋ ರೀತಿಯಲ್ಲಿ ಅವರಿಗೆ ನಮ್ಮಿಂದ ಏನು ಸಿಗುತ್ತೋ ಅದನ್ನೆಲ್ಲ ಕೊಡಿಸ್ಬೇಕು ಅನ್ನೋ ಒಂದೇ ಅಭಿಲಾಷೆಯಿಂದ ನಾವು ಆ ಪ್ರಯತ್ನದಲ್ಲೇ ಇದ್ದೀವಿ. ಹಾಗಾಗಿ ಶಿಕ್ಷಕರ ಮೇಲೂ ಒತ್ತಡ ಇರುತ್ತೆ. ಸಣ್ಣ ಪುಟ್ಟ ನ್ಯೂನತೆಗಳಿದ್ರು ಅದನ್ನ ತಕ್ಷಣಕ್ಕೆ ಸರಿಪಡಿಸ್ಕೊಂಡು ಇಲ್ಲಿ ಏನು ಅವಶ್ಯಕತೆ ಇದೆ ಅನ್ನೋದನ್ನ ತಕ್ಷಣ ತಕ್ಷಣ ಅವರಿಗೆ ಒದಗಿಸುವಂಥ ಕೆಲಸ ಮಾಡಿಕೊಂಡು ಶಾಲೆನ ಒಂದು ಉತ್ತಮ ರೀತಿಯಲ್ಲಿ ನಡೆಸ್ಕೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದೆನೂ ಹೀಗೇನೆ ನಿಮ್ಮ ಸಹಕಾರ ಇರಲಿ ಅಂತ ಬಯಸ್ತಾ ಮತ್ತೊಮ್ಮೆ ನಮ್ಮ Vinay Kumar sir, Holebasappa sir, youths ಇದ್ದಾರೆ, ಅವರೆಲ್ಲ ನಮಗೆಲ್ಲ ಸ್ಫೂರ್ತಿಯಾಗಿದ್ದಾರೆ. ಆ ಸ್ಫೂರ್ತಿ ಮತ್ತೊಮ್ಮೆ ನಮಗೆ ಅವರ ದಾರಿಯಲ್ಲೇ ನಾವು ನಡೆಯೋ ಪ್ರಯತ್ನ ಮಾಡೋಣ ಅಂತ ಹೇಳ್ತೀಯ. ನಮ್ಮ ಶಾಲೆಗೆ ಈ ಬೆಳವಣಿಗೆಗೆ ಸಹಕರಿಸಿದ ಪ್ರತಿಯೊಬ್ಬ ನಮ್ಮ ಶಿಕ್ಷಕ ವೃಂದದವರು, ಶಿಕ್ಷಕೇತರ ವೃಂದದವರು, ನಾವು ಯಾರಿಗೂ ಆಯಾ ಅಂತ ಬಳಸಲ್ಲ, ಅವರನ್ನ ಅಕ್ಕ ಅಂತ ಸಂಬೋಧನೆ ಮಾಡ್ತೀವಿ. ಅಕ್ಕ ಅವರು, ಯಾಕಂದ್ರೆ ಅವ್ರು ಇಲ್ಲ ಅಂದ್ರೆ ಶಾಲೆ ನಡೆಯಲ್ಲ. ಒಬ್ಬ ಟೀಚರ್ ರಜೆ ಹಾಕಿದ್ರೆ ಬೇರೆಯವ್ರು ಮ್ಯಾನೇಜ್ ಮಾಡ್ತಾರೆ. ಒಬ್ಬ ಚಾಲಕರು, ಒಬ್ಬರ ಅಕ್ಕರು ಇಲ್ಲ ಅಂದ್ರೆ ಅಲ್ಲಿ ಆಗೋ ಸಮಸ್ಯೆ ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಅವರೆಲ್ಲ ಸಹಕಾರ, ಇದರಿಂದ ನಮ್ಮ ಶಾಲೆ ಒಂದು ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಇಲ್ಲಿ ನಮ್ಮ ಪ್ರತಿಯೊಂದು ಬೆಳವಣಿಗೆಯಲ್ಲೂ ನಮ್ಮನ್ನ ಸಹಕಾರ ನೀಡಿರ್ತಕ್ಕಂಥ ಪತ್ರಕರ್ತ ಮಿತ್ರರಿಗೂ, ಪೋಷಕರಿಗೂ, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದು ನಡೆದುಕೊಂಡು ಬಂದಿರುವಂತಹ ಹಾದಿ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಇಂದು ಒಂದು ಸಂಭ್ರಮದ ದಿನ. ಈ ಒಂದು ಸಂಭ್ರಮದ ದಿನವನ್ನ ಮತ್ತಷ್ಟು ಮೆರುಗುಗೊಳಿಸೋದಕ್ಕೆ ಕಾರಣೀಭೂತರಾಗಿರುವಂತಹ ನಮ್ಮ ಶಾಲಾ ಮಕ್ಕಳು, ಶಿಕ್ಷಕರು, ಮುಖ್ಯ ಅತಿಥಿಗಳು ಹಾಗೂ ನಮ್ಮೆಲ್ಲ ಪೋಷಕರಿಗೂ ಕೂಡ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಕಾರ್ಯಕ್ರಮವನ್ನ ಒಂದು ಯಶಸ್ವಿ ರೂಪದಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದಾದ್ರೆ ಅದು ಒಂದು ಸಣ್ಣ ಮಾತಲ್ಲ. ಒಂದು ಶಾಲೆ ಪರಿಪೂರ್ಣ ಆಗ್ಬೇಕು ಅನ್ನೋದಾದ್ರೆ ನಾನು ಪ್ರತಿ ಸಾರಿ ಇದನ್ನ ನೆನಪು ಮಾಡ್ಕೊಳ್ತೇನೆ. ಏನು ಅಂತ ಹೇಳಿದ್ರೆ, ಒಂದು ಶಾಲೆ ಪರಿಪೂರ್ಣ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬರೀ ಬಿಲ್ಡಿಂಗ್ ಮಾತ್ರ ಇದ್ರೆ ಸಾಲದು. ಆ ಒಂದು ಬಿಲ್ಡಿಂಗಿಗೆ ಕಳೆ ಬರೋದೇ ಅಲ್ಲಿ ಇರುವಂತಹ ಒಂದು ಜನರ ರೂಪುರೇಷೆ, ಅವರ ಹಾವಭಾವದಿಂದ. ಒಂದು ಶಾಲೆ ಅನ್ನೋದು ಪರಿಪೂರ್ಣ ಆಗ್ಬೇಕು ಅಂತ ಹೇಳಿದ್ರೆ ಆ ಶಾಲೆಯಲ್ಲಿ ಆಡಳಿತ ಮಂಡಳಿ, ಮಕ್ಕಳು, ಶಿಕ್ಷಕರಿಂದ ಅದಕ್ಕೆ ಬೆಂಬಲವಾಗಿ ನಿಲ್ಲುವಂತಹ ಪೋಷಕರು ಕೂಡ ಬೇಕು.
ಜೊತೆಗೆ ಒಳ್ಳೆ ಪಠ್ಯಪುಸ್ತಕ ಕೂಡ ಬೇಕಾಗುತ್ತೆ. ಸೊ ಒಂದು ಶಾಲೆ ಇವೆಲ್ಲ ಇದ್ದಾಗ ಮಾತ್ರ ಪರಿಪೂರ್ಣ. ಇವೆಲ್ಲದನ್ನ ಒಂದು ವೇದಿಕೆ ಮತ್ತು ವೇದಿಕೆ ಮುಂಭಾಗದಲ್ಲಿ ಒಟ್ಟಿಗೆ ನೋಡೋದಕ್ಕೆ ನಮಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಈ ಸಂಭ್ರಮದ ದಿನವನ್ನ ನಾವು ನೋಡೋದಕ್ಕೆ ಬಹಳ ಉತ್ಸುಕತೆಯಿಂದ ಇಷ್ಟು ದಿನಗಳವರೆಗೆ ಕಾದಿದ್ವಿ. ಹಾಗೇನೆ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಡೋದಕ್ಕೆ ನಮ್ಮ ಶಿಕ್ಷಕ ವೃಂದದವರು ಕೂಡ ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಹಾಗಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತಾವು ನಡೆದು ಬಂದ ಹಾದಿಯನ್ನ ಮತ್ತೊಮ್ಮೆ ನೆನಪು ಮಾಡಿಕೊಂಡು ನಮ್ಮೆಲ್ಲರಿಗೂ ಕೂಡ ಪುಸ್ತಕದ ಮಹತ್ವವನ್ನ ಹೇಳಿಕೊಟ್ಟಂತಹ ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಮಾರ್ಕೆಟ್ ಅಲ್ಲಿ ಹೋದಾಗ ನಮ್ಮ ಮಕ್ಕಳಿಗೆ ಆ ಆಟ ಸಾಮಾನು ಬೇಕು, ಈ ಆಟ ಸಾಮಾನು ಬೇಕು ಅಂತ ನಾವು ಸಾಕಷ್ಟು ಆಟಿಕೆಗಳನ್ನ ಮಕ್ಕಳಿಗೆ ತಂದು ಕೊಡ್ತೀವಿ. ಆದ್ರೆ ನನ್ನ ಮಗು ಯಾವ ಏಜ್ ಅಲ್ಲಿ ಇದೆ, ಅವನಿಗೆ ಏನನ್ನ ಹೇಳ್ಕೊಡ್ಬೇಕು, ಯಾವ ಪುಸ್ತಕಗಳನ್ನ ಕೊಡ್ಬೇಕು, ಅವನ ಹವ್ಯಾಸಗಳೇನು ಅನ್ನೋದನ್ನ ನಾವು ಯಾವತ್ತೂ ಗೊತ್ತು ಮಾಡ್ಕೊಳೋದಿಲ್ಲ. ಅದ್ರ ಬದಲಾಗಿ ಈ ಆಟ ಸಾಮಾನು ಚೆನ್ನಾಗಿದೆ, ಆ ಆಟಿಕೆ ಚೆನ್ನಾಗಿದೆ, ಅವನಿಗೆ ರಿಮೋಟ್ ಕಾರ್ ಕೊಡ್ಸೋಣ ಅಂತ ನಾವು ಯೋಚನೆ ಮಾಡ್ತೀವಿ. ಆದ್ರೆ ಅವನ ಹಂತ ಹಂತವಾಗಿ ಬೆಳೀತಾ ಬಂದಂಗೆಲ್ಲ ಅವನಿಗೆ ನಾವು ಯಾವ ಪುಸ್ತಕಗಳನ್ನ ಕೊಡ್ಬೇಕು, ಯಾವ ರೀತಿಯ ಸಂಸ್ಕಾರವನ್ನ ಕೊಡ್ಬೇಕು, ಯಾವ ಮೌಲ್ಯಗಳ ಅವನಲ್ಲಿ ಅಳವಡಿಸಿ ನಾನು ಬೆಳೆಸ್ಬೇಕು ಅನ್ನೋದನ್ನ ನಮಗೆ ಮತ್ತೊಂದು ಸಾರಿ ನೆನಪು ಮಾಡಿಕೊಟ್ಟಿರುವಂತಹ ನಮ್ಮ ಮುಖ್ಯ ಅತಿಥಿಗಳಿಗೆ ನಿಜವಾಗ್ಲೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್. ಯಾಕಂದ್ರೆ ನಾವು ಕೂಡ ಒಬ್ಬ ತಾಯಿಯಾಗಿ, ನನಗೂ ಕೂಡ 3 ವರ್ಷದ ಮಗು ಇದೆ. ಅವನ ಒಂದು ಬೆಳವಣಿಗೆ ನಾನು ಹೇಗೆ ಅಂದ್ರೆ, ಇಲ್ಲಿ ಶಾಲೆಯಲ್ಲಿ ಇರುವಂತಹ ಮಕ್ಕಳನ್ನ ನೋಡಿದಾಗ ನನ್ನ ಮಗುವನ್ನು ಕೂಡ ನಾನು ತುಂಬಾ ನೆನಪು ಮಾಡ್ಕೊಳ್ತೀನಿ. ಯಾಕೆ ಈ ಮಗು ತರ ನನ್ನ ಮಗು ಇರಬಹುದಾ, ಅಥವಾ ನನ್ನ ಮಗುವಿನ ಹವ್ಯಾಸಗಳು ಇರೋ ತರ ಈ ಮಗು ಬೆಳಿಬಹುದಾ? ನಾನು ಅದನ್ನ ಸಾಕಷ್ಟು ಸಾರಿ ನನ್ನ ಕುಟುಂಬ ಮತ್ತೆ ಈ ಒಂದು ಶಾಲೆನ ಯಾವತ್ತಿಗೂ ನಾನು ಬೇರೆಯಾಗಿ ನೋಡಕ್ ಇಷ್ಟಪಟ್ಟಿಲ್ಲ. ಹಾಗಾಗಿ ಈ ಒಂದು ಶಾಲೆ ನನಗೆ ಮತ್ತೊಂದು ಕುಟುಂಬನೇ ಅನ್ಕೊಂಡು ನಾವಿಲ್ಲಿ ಎಲ್ಲರೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಅದನ್ನ ನಾವು ಕಾರ್ಯ ಅಂತ ಅನ್ಕೊಳ್ಳದೆ ಪ್ರೀತಿಪೂರ್ವಕವಾಗಿ ನಾವು ಇಲ್ಲಿ ಬಂದು ಮಕ್ಕಳ ಜೊತೆಗೆ ಬರೀತಾ ಇದ್ದೀವಿ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಸೊ ಈ ಒಂದು ಆಡಳಿತ ಮಂಡಳಿಯವರು ಕೂಡ ನಮಗೆ ಸಾಕಷ್ಟು ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ನಾವು ಏನನ್ನೇ ಕೇಳಿದ್ರು ಕೂಡ ಅವರು ನಮ್ಗೆ ಯಾವತ್ತೂ ಇಲ್ಲ ಅಂತ ಹೇಳಿದ್ರು. ನಾವು ಒಂದು ಒಳ್ಳೆ ಕೆಲಸವನ್ನ ಮಾಡ್ತೀವಿ, ಮುಂದುವರಿತೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಗಿನ ಮುಂಚೆ ಅವರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಾರೆ. ಅದರ ಜೊತೆಗೆ ಈ ಒಂದು 10 ವರ್ಷಗಳು ಇದು ಒಂದು ಸೇರಿ 11 ವರ್ಷದ ಈ ನಮ್ಮ ಶಾಲೆಯ ಒಂದು ದಾರಿಯನ್ನ ನಾವು ನೋಡ್ತಾ ಬರೋದಾದ್ರೆ, ಸರ್ ಕೂಡ ಹೇಳಿದ್ರು, 8 ಮಕ್ಕಳಿಂದ ಈ 300 ಮಕ್ಕಳವರೆಗೆ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸೋದಿದೆಯಲ್ಲ, ಅದು ನಿಜವಾಗ್ಲೂ ಸಾಮಾನ್ಯವಾದ ಮಾತಲ್ಲ. ಈ ಒಂದು ಸುತ್ತಮುತ್ತ ಊರುಗಳಲ್ಲೂ ಕೂಡ ನಮ್ಮ ಶಾಲೆಗೆ ಒಂದು ಒಳ್ಳೆ ಹೆಸರಿದೆ ಅಂತ ಹೇಳಿದ್ರೆ ಅದಕ್ಕೆ ಯಾರೋ ಒಬ್ಬ ಇಬ್ಬ ವ್ಯಕ್ತಿಗಳ ಪರಿಶ್ರಮ ಅದ್ರ ಹಿಂದೆ ಇರೋದಿಲ್ಲ, ಸಾಕಷ್ಟು ವ್ಯಕ್ತಿಗಳ ಪರಿಶ್ರಮ ಇದೆ. ಮೊದಲನೇದಾಗಿ ಆಡಳಿತ ಮಂಡಳಿ, ಇಲ್ಲಿ ಕಾರ್ಯನಿರ್ವಹಿಸಿದಂತಹ ಸಾಕಷ್ಟು ಶಿಕ್ಷಕ ವೃಂದ, ಜೊತೆಗೆ ಇಲ್ಲಿ ಮಕ್ಕಳನ್ನ ಸೇರಿಸಿ ಅವರ ಒಂದು ಬೆಳವಣಿಗೆಯನ್ನ ನೋಡ್ತಾ ಖುಷಿ ಪಟ್ಟು ಸಂಸ್ಥೆಗೂ ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿ ನಮ್ಮೆಲ್ಲರನ್ನ ಹಾರೈಸಿದಂತಹ ಪೋಷಕರ ಒಂದು.
ಹಾರೈಕೆನೂ ಕೂಡ ಮುಖ್ಯ ಆಗಿರುತ್ತೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರುವ ಸಮಸ್ತ ಪೋಷಕರಿಗೂ ನಾನು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇಲ್ಲಿ ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆ ಬರೀ ಶಾಲೆ ಒಂದರಿಂದ ಮಾತ್ರನೇ ಸಾಧ್ಯ ಇಲ್ಲ. ಮಕ್ಕಳ ಮೊದಲ ಪಾಠಶಾಲೆ ಮನೆ. ಸೊ ಮನೆಯಿಂದ ಆ ಮಗುವಿನ ಸಂಸ್ಕಾರ, ಪಾಠ ಪ್ರತಿಯೊಂದು ಕೂಡ ಮನೆಯಿಂದ ಶುರುವಾಗುತ್ತೆ. ನಾವಿಲ್ಲಿ ಅದನ್ನ ಹಂತ ಹಂತವಾಗಿ ಬೆಳೆಸ್ತಾ ಹೋಗ್ತೀವಿ. ಸೊ ಈ ಹಂತ ಹಂತವಾಗಿ ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಜೊತೆಗೆ ನಿಮ್ಮ ಸಹಕಾರನೂ ಕೂಡ ಇದ್ರೆ ಆ ಒಂದು ಪ್ರಜೆ, ಈ ಒಂದು ಪುಟ್ಟ ಪ್ರಜೆ ದೊಡ್ಡ ಗಣ್ಯ ವ್ಯಕ್ತಿಯಾಗಿ ಬೆಳೆಯೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಿಮ್ಮ ಸಹಕಾರವೂ ಕೂಡ ನಮಗೆ ಬೇಕಿರುತ್ತೆ. ಸೊ ಅದನ್ನ ನೀವು ಮುಂಚಿಂದನೂ ಕೂಡ ನಮ್ಮ ಜೊತೆಯಲ್ಲಿದ್ದು ನಮ್ಮ ಒಂದು ಪ್ರತಿಯೊಂದು ಕಾರ್ಯಕಲಾಪದಲ್ಲೂ ಕೂಡ ನಮಗೆ ಸಹಕಾರವನ್ನ ನೀಡ್ತಾ, ನಮ್ಮೆಲ್ಲರನ್ನ ಹಾರೈಸ್ತಾ, ಈ ಸಂಸ್ಥೆಯನ್ನು ಕೂಡ ಇಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಿರ್ತೀರಿ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ಮುಂದೆಯೂ ಕೂಡ ಶಾಲೆಯ ಜೊತೆಗೆ ನಿಮ್ಮ ಒಂದು ಅವಿನಾಭಾವ ಸಂಬಂಧ ಹೀಗೆ ಮುಂದುವರಿಲಿ, ಈ ಒಂದು ಸಂಸ್ಥೆ ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ, ಮತ್ತೊಮ್ಮೆ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನೆರಡು ಮಾತುಗಳಿಗೆ ವಿದಾಯ ಹೇಳ್ತೇನೆ. ನಮಸ್ಕಾರಗಳು. ಸಹ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಸರ್ವರಿಗೂ ನನ್ನ ನಮಸ್ಕಾರಗಳು. 2025-26ನೇ ಸಾಲಿನ ಶಾಲಾ ವಾರ್ಷಿಕ ವರದಿ. ಮೊದಲನೇದಾಗಿ ಶಾಲೆಯನ್ನ ಅಲಂಕರಿಸಿ ಮಕ್ಕಳನ್ನ ಮೇ 26ರಂದು ಇಂದಿನ ಶೈಕ್ಷಣಿಕ ವರ್ಷಕ್ಕೆ ಬರಮಾಡಿಕೊಂಡೆವು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಸುತ್ತಮುತ್ತ ವಿವಿಧ ಬಗೆಯ ಸಸಿಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವ ಮೂಲಕ ಬಹಳಷ್ಟು ಅರ್ಥಗರ್ಭಿತವಾಗಿ ವಿಶ್ವ ಪರಿಸರ ದಿನವನ್ನು ಜೂನ್ 5ರಂದು ಆಚರಿಸಲಾಯಿತು. ಶ್ರೀಯುತ ಅರುಣ್ ಜಿ ಇವರಿಂದ ಯೋಗಾಭ್ಯಾಸ ಮಾಡಿಸುವ ಮೂಲಕ ಜೂನ್ 25ರಂದು ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಜುಲೈ 10ರಂದು ಗುರು ಪೂರ್ಣಿಮೆಯ ಅಂಗವಾಗಿ ಆ ದಿನದ ಮಹತ್ವವನ್ನು ತಿಳಿಸುತ್ತಾ ಶಿಕ್ಷಕರನ್ನ ಗೌರವಿಸಲಾಯಿತು. ಜುಲೈ 23ರಿಂದ 26ರವರೆಗೆ FA1 ಪ್ರಥಮ ರೂಪಣಾತ್ಮಕ ಮೌಲ್ಯಮಾಪನವನ್ನು ನಡೆಸಲಾಯಿತು. ಆಗಸ್ಟ್ 2ರಂದು ಪ್ರಥಮ ಶಿಕ್ಷಕ ಪೋಷಕರ ಸಭೆಯನ್ನು ನಡೆಸಲಾಯಿತು. ಆಗಸ್ಟ್ 15ನೇ ತಾರೀಕಿನಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಿಸುವ ಮೂಲಕ ಮಕ್ಕಳಿಗೆ ರಾಷ್ಟ್ರ ನಾಯಕರ ಬಗ್ಗೆ ಹಾಗೂ ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ಆಗಸ್ಟ್ 15ನೇ ತಾರೀಕಿನಂದೇ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಆಗಸ್ಟ್ 20ರಿಂದ 23ರವರೆಗೆ FA second ದ್ವಿತೀಯ ರೂಪಣಾತ್ಮಕ ಮೌಲ್ಯಮಾಪನ ನಡೆಸಲಾಯಿತು. ಸೆಪ್ಟೆಂಬರ್ 5ರಂದು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮದಿನದ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನ ಆಚರಿಸಿದೆವು. ಸೆಪ್ಟೆಂಬರ್ 6ರಂದು ಶ್ರೀಯುತ ಶಿವಕುಮಾರ್ AM, ಪ್ರೌಢಶಾಲಾ ಶಿಕ್ಷಕರು ಹಾಗೂ ಸರಕಾರಿ ಹಿರಿಯ ಪ್ರೌಢಶಾಲೆ ಕೆಂಚಿಕೊಪ್ಪ ಶಿಕ್ಷಕ ವೃಂದದವರಿಂದ ನಮ್ಮ ಶಾಲಾ ಶಿಕ್ಷಕರಿಗೆ ಬೋಧನಾ ವಿಷಯಗಳ ಕುರಿತಾಗಿ ಮಾರ್ಗದರ್ಶನ ನೀಡಲಾಯಿತು. ಸೆಪ್ಟೆಂಬರ್ 18ರಂದು ಪಟ್ಟಣ ಪಂಚಾಯಿತಿ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮವನ್ನ ನಡೆಸಲಾಯಿತು. ಸೆಪ್ಟೆಂಬರ್ 19ರಿಂದ 27ರವರೆಗೆ ಮಕ್ಕಳಿಗೆ SA 1 ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ನಡೆಸಿ ಮಧ್ಯಂತರ ರಜೆ ನೀಡಲಾಯಿತು. ಅಕ್ಟೋಬರ್ 2ರಂದು ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಅಕ್ಟೋಬರ್ 10ರಂದು ಶಾಲೆ ಪುನರ್ ಆರಂಭ ಮಾಡಿದೆವು. ಶಾಲಾ ಚುನಾವಣೆ ಅಂದರೆ ಮಕ್ಕಳ ಪ್ರತಿನಿಧಿಗಳ ಆಯ್ಕೆ. ಅಕ್ಟೋಬರ್ 29ರಂದು ಶಾಲಾ ಚುನಾವಣೆಗೆ ಸ್ಪರ್ಧಿಗಳು ನಾಮಿನೇಷನ್ ಫೈಲ್ ನೀಡಿದರು. ಅಕ್ಟೋಬರ್ 30ರಂದು ಶಾಲೆಯಲ್ಲಿ ಮಕ್ಕಳ ಚುನಾವಣೆಯನ್ನ ವಿಧಿವತ್ತಾಗಿ ನಡೆಸಲಾಯಿತು. ಅಕ್ಟೋಬರ್ 31ರಂದು ಚುನಾವಣಾ ಫಲಿತಾಂಶವನ್ನು ತಿಳಿಸಿ ಮಕ್ಕಳ ಪ್ರತಿನಿಧಿಗಳಿಗೆ ಅಭಿನಂದಿಸಲಾಯಿತು. ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿದೆವು. ನವೆಂಬರ್ 8ರಂದು ದ್ವಿತೀಯ ಪೋಷಕರ ಸಭೆಯಲ್ಲಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯ ಬಗ್ಗೆ ಪೋಷಕರೊಂದಿಗೆ ಚರ್ಚಿಸಲಾಯಿತು. ನವೆಂಬರ್ 14ರಂದು ಜವಾಹರಲಾಲ್ ನೆಹರೂರವರ ಜನ್ಮ ದಿನಾಚರಣೆ ಅಂದರೆ ಮಕ್ಕಳ ದಿನಾಚರಣೆಯನ್ನ ಆಚರಿಸಲಾಯಿತು. ನವೆಂಬರ್ 15ರಂದು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಮಕ್ಕಳಿಗೆ ಕ್ರೀಡಾಕೂಟವನ್ನ ಏರ್ಪಡಿಸಲಾಗಿತ್ತು. ಎಲ್ಲ ಮಕ್ಕಳು ತುಂಬಾ ಉತ್ಸುಕರಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು. ನವೆಂಬರ್ 21ರಂದು ವಲಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ಶಾಲಾ ಮಕ್ಕಳು ಭಾಗವಹಿಸಿ 5 ಪ್ರಥಮ ಸ್ಥಾನ, 8 ದ್ವಿತೀಯ ಸ್ಥಾನ, 3 ತೃತೀಯ ಸ್ಥಾನಗಳಿಗೆ ಪಾತ್ರರಾಗಿದ್ದಾರೆ. ನವೆಂಬರ್ ತಿಂಗಳ ಮೊದಲ ದಿನದಿಂದ ಕೊನೆಯ ದಿನದವರೆಗೆ ಕನ್ನಡ ನಾಡು ನುಡಿಯ ಗರಿಮೆ, ವೈವಿಧ್ಯತೆ, ವೈಶಿಷ್ಟ್ಯತೆ, ಶ್ರೇಷ್ಠತೆಯನ್ನ ಪ್ರತಿದಿನ ಮಕ್ಕಳಿಗೆ ತಿಳಿಸಲಾಯಿತು. ಡಿಸೆಂಬರ್ 3ರಿಂದ 6ರವರೆಗೆ FA 3 ಅಂದರೆ ತೃತೀಯ ರೂಪಣಾತ್ಮಕ ಮೌಲ್ಯಮಾಪನವನ್ನು ನಡೆಸಲಾಯಿತು. ಡಿಸೆಂಬರ್ 14ರಂದು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಪೋಷಕರಿಗೆ ಕ್ರೀಡಾಕೂಟವನ್ನು ಏರ್ಪಡಿಸಲಾಯಿತು. ಡಿಸೆಂಬರ್ 20ರಂದು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ಶಾಲಾ ಮಕ್ಕಳು ಭಾಗವಹಿಸಿ 4ನೇ ತರಗತಿಯ ಮಲ್ಲಿಕಾರ್ಜುನ್ SP ದೇಶಭಕ್ತಿ ಗೀತೆಯನ್ನು ಹಾಡಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಹಾಗೆಯೇ 3ನೇ ತರಗತಿಯ ದೀಕ್ಷಾ RC ಕತೆ ಹೇಳುವ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನವನ್ನು ಪಡೆದು ನಮ್ಮ ಶಾಲೆಯ ಕೀರ್ತಿಯನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ ಎಂದು ಹೇಳಲು ಹೆಮ್ಮೆ ಪಡುತ್ತೇನೆ. ಇದುವರೆಗೂ ಶಾಲಾ ಶೈಕ್ಷಣಿಕ ವರದಿಯನ್ನು ಮಂಡಿಸಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
The annual report of the year. Now it's time to acknowledge the hard work and achievements of our students, the prize distribution ceremony. It is the moment when we honor those who have excelled in academics, sports and co-curricular activities throughout the year. So I request the dignitaries on the stage to award the prizes, and I also request Mamta K and Usha MS to come on the dais for prize distribution.